ಈ ಥರ ಡಿಸೈನ್ ಇಡೀ ವರ್ಲ್ಡಲ್ಲಿ ಎಲ್ಲೂ ಇಲ್ಲ. ಇದು ಭಾರಿ ಲೈಟ್ ವೆಯ್ಟ್ ನೋಡಿ, ಒಂದು ಕೈಯಲ್ಲೇ ಎತ್ಬೋದು ನೀವು. ನಮ್ಮ ಬ್ರಷ್ ಕಟ್ರಲ್ಲಿ ಒಂದು ದಿನಕ್ಕೆ ಕನಿಷ್ಠ ಅಂದರೆ 1ರಿಂದ 2 ಎಕರೆ ಕಳೆ ಹೇಗಿದೆ ಅದನ್ನು ನೋಡಿಕೊಂಡು ನಾವು ಹೊಡಿಬೋದು. 8 kg brush cutter weight ಒಂದು 50 ಗ್ರಾಮ್ಗೆ ಇಲ್ಲಿ ರೆಡ್ಯೂಸ್ ಆಗುತ್ತೆ. ಟ್ರೆಂಚಲ್ಲೂ ಹೀಗೆಲ್ಲ ಹೊಡಿಬೋದು. ಇಲ್ಲಿ ನೋಡಿ, ಟ್ರೆಂಚ್ ಇದು. ಸೊ ಈ ಥರ ಯಾವುದೇ ಪ್ರದೇಶದಲ್ಲಿ ಬೇಕಾದ್ರೂ ನೀವು ಇದನ್ನು ಮೂವ್ ಮಾಡ್ಕೊಂಡು ಹೊಡಿಬೋದು. ಈ ಎಕ್ವಿಪ್ಮೆಂಟ್ನ ಯಾರು ಬೇಕಾದರೂ ಯೂಸ್ ಮಾಡ್ಬೋದು. ಮಕ್ಕಳಾಗ್ಬೋದು, ಮಹಿಳೆಯರಾಗ್ಬೋದು, ವಯಸ್ಸಾದವರಾಗ್ಬೋದು. ಇದು ಪೇಟೆಂಟೆಡ್ ಡಿಸೈನು. ಸೊ ಹಾಗಾಗಿ ಯಾರು ಇದನ್ನು ಕಾಪಿ ಮಾಡೋಕ್ಕೆ ಹೋಗಬೇಡಿ. ಅಂದರೆ ಇದೆಲ್ಲ ರೋಬಸ್ಟ್ ಡಿಸೈನ್ ಇದೆ, ಏರ್ಕ್ರಾಫ್ಟ್ ಗ್ರೇಡ್ ಮೆಟೀರಿಯಲಿಂದ ತಯಾರಿಸಿರೋದು. ವೀಲ್ ಸಿಸ್ಟಮ್ ಆಗಿರೋದ್ರಿಂದ ನಾವು ಆರಾಮಾಗಿ ಟ್ರೆಂಚ್ ಒಳಗೆ ಬುರುಡೆ ಇಳಿಸ್ಬೋದು. ಇದು ಸಿಂಪಲ್ ಆಗಿ ಒಂದು ಟ್ರಯಾಂಗ್ಯುಲರ್ ಫ್ರೇಮ್ ಸಿಸ್ಟಮ್ ಮಾಡಿ ಇದನ್ನು ಪೇಟೆಂಟ್ ಮಾಡಿದ್ದೀವಿ. ಹಿಂಗೆ ಹಿಡ್ಕೊಂಡು ಎಡಕ್ಕೆ ಬಲಕ್ಕೆ ನೀವು ಹೆಂಗೆ ಹೆಗಲ ಮೇಲೆ ಹಾಕೋತೀರೋ ಅದೇ ಥರನೇ ಕೆಲಸ ಆಗುತ್ತೆ. ಕಲ್ಲು ಧೂಳು ಎಲ್ಲ ಗಾರ್ಡ್ ನಿಮಗೆ ತಡೆಯುತ್ತೆ. ಹಿಂದೆ ಇನ್ನೊಂದು ಬುರುಡೆ ಕೊಟ್ಟಿದ್ದೀವಿ. ಸೊ ಅದರಲ್ಲಿ ಏನಾಗುತ್ತೆ, ಒಟ್ಟೊಟ್ಟಿಗೆ 2 ಅಡಿ ಕವರ್ ಆಗುತ್ತೆ ನಿಮ್ಗೆ.
ಒಂದು ಸಿಂಗಲ್ ವೀಲಿಂದ ಟ್ರಾಲಿ ಮಾಡೋದ್ರಿಂದ ನಮಗೆ ಭಾರಿ ಅನುಕೂಲ ಆಗ್ತದೆ. ವೆಯ್ಟೇ ಎಲ್ಲ ನಮಗೆ ಎಲ್ಲ ಬರೀ ಒಂದು ಎರಡು ಬೆಳ್ಳಲ್ಲಿ ಆಡಿಸ್ಬೋದು. ಇವಾಗ ತಳ್ಳೋದಾರು ಇಷ್ಟ ಈಜಿಲಿ ತಳ್ಬೋದು. ಇಲ್ಲ, ಇದರಲ್ಲಿ ಬೇಗ ಬೇಗ ಕೆಲಸ ಮಾಡ್ಕೋಬೋದು ನಾವು. ಫುಲ್ಲು ಎಷ್ಟು ನಾವು ಸುತ್ತನೂ ತಿರುಗಿಸ್ಬೇಕಾಗ್ಬೋದು.
ನಿಂತ ಜಾಗದಿಂದಾನೇ 360 ಡಿಗ್ರಿ ಬರಬಹುದು. ಇದು ನಾನು ಕಂಡಿಡ್ದಿದ್ದು ಮೈನಾಗಿ ನಮ್ಮ ರೈತರಿಗೆ ಏನು ಬೆನ್ನೋವು ಬರ್ತಾ ಇತ್ತಲ್ಲ, ಅದರ ನಿವಾರಣೆಗಾಗಿ ಕಂಡಿಡ್ದಿದ್ದು. ಅಡಿಕೆ ಬೆಳೆ, ತೆಂಗಿನ ಬೆಳೆ, ತರಕಾರಿ ಬೆಳೆ ಎಲ್ಲೆಲ್ಲಿ ಕಳೆ ಹೊಡಿಬೇಕೋ ಅಲ್ಲೆಲ್ಲ ತಾವು ಬಳಸ್ಕೋಬಹುದು. ನಮಸ್ಕಾರ ರೈತ ಮಿತ್ರರೇ, ನನ್ನ ಹೆಸರು ಬಾಲಸುಬ್ರಹ್ಮಣ್ಯ ಅಂತ. ನಾನು ಅಮೆರಿಕಾದಲ್ಲಿ ಒಂದು 12 ವರ್ಷ ಜಗ್ವಾರ್ ಲ್ಯಾಂಡ್ ರೋವರು, ಫೋರ್ಡು, ಹೋಂಡಾ ಇಂಥ ಕಂಪ್ನಿಗೆ ಕಾರ್ ಡಿಸೈನ್ ಮಾಡ್ತಾ ಇದ್ದೆ. ಇದೊಂದು ಸಿಂಗಲ್ ವೀಲ್ ಟ್ರಾಲಿ ಅಂತ. ಇದು ಯಾವುದೇ ಹೆಗಲ ಮೇಲೆ ಹಾಕೊಂಡು ಹೊಡೆಯೋ ಬ್ರಷ್ ಕಟ್ರ್ ಇದೆಯಲ್ಲ, ಅದಕ್ಕೆ ಇದನ್ನು ಅಟ್ಯಾಚ್ ಮಾಡ್ಕೋಬಹುದು. ಇದರ ಅವಶ್ಯಕತೆ ನನಗೆ ಏನಕ್ಕೆ ಬಂದಿದ್ದಂದರೆ, ಒಬ್ಬ ರೈತ 8 kg brush ಕಟ್ರನ್ನ ಬೆಲ್ಟ್ ಮೇಲೆ ಹಾಕ್ಕೊಂಡು ಹೆಗಲ ಮೇಲೆ ಹೊಡಿತಾರೆ. ಆ 8 kg ಭಾರ ಹೊತ್ತುವಾಗ ಅವನು 1 ಗಂಟೆ ಕಾಲ ಹೊಡಿಬೋದು. ಇಡೀ ದಿನ ಹೊತ್ತಾಗ ಅವನಿಗೆ ತುಂಬ ಶ್ರಮ ಆಗುತ್ತೆ. ಅವರು ತುಂಬ ಬ್ರೇಕ್ಸ್ ತೊಗೋಬೇಕಾಗತ್ತೆ. ಆಮೇಲೆ ಒಂದು ದಿವಸ ಹೊಡೆದ್ರೆ ಆ ವೈಬ್ರೇಷನ್ಗೆ 2-3 ದಿವಸ ಸುಸ್ತು ಮಾಡ್ಕೊಬಿಟ್ಟು ಮಲ್ಕೋಬೇಕಾಗತ್ತೆ. ಆಮೇಲೆ ರೈತ ಇವಾಗ ಸ್ವಾವಲಂಬಿ ಆಗೋಕ್ಕಾಗಲ್ಲ. ಅವನೇ ಅಡಿಕೆ ಕುಯ್ಲಾಗಲಿ ಅಥವಾ ಈ ಥರ ಕಳೆ ಹೊಡೆಯೋದಾಗಲಿ ಮಾಡೋಕ್ಕಾಗ್ತಾ ಇಲ್ಲ. ಅದಕ್ಕೆ ಎಲ್ಲ ಏನು ಮಾಡ್ತಾ ಇದ್ದಾರೆ, ಕಳೆನಾಶಕಕ್ಕೆ ಹೋಗ್ತಾ ಇದ್ದಾರೆ. ಸೊ ಹಾಗಾಗಿ ರೈತನ ಶ್ರಮ ಉಳಿಸೋಕ್ಕೆ ನಾವು ಇದು ಮಾಡಿರೋದು ಸಿಂಗಲ್ ವೀಲ್ ಟ್ರಾಲಿ. ಇದು ನೋಡಿ ಹೇಗೆ ವರ್ಕ್ ಆಗುತ್ತೆ ಅಂತಂದರೆ, ಇದು ನಾನು ಬರೀ ಎರಡು ಬೆಟ್ಟಲ್ಲಿ ಎತ್ತೀನಿ. ಇದು 8 kg brush cutter weight ಒಂದು 50 ಗ್ರಾಮ್ಗೆ ಇಲ್ಲಿ ರೆಡ್ಯೂಸ್ ಆಗುತ್ತೆ. ಸೊ ಇದು ನೋಡಿ, ಈ ಥರ ಹ್ಯಾಂಡಲ್ ಸಿಸ್ಟಮ್ ಕೊಟ್ಟಿದ್ದೀವಿ, ವೀಲ್ ಸಿಸ್ಟಮ್ ಕೊಟ್ಟಿದ್ದೀವಿ. ಸೊ ಇದನ್ನು ಹಿಂಗೆ ಹಿಡ್ಕೊಂಡು ಎಡಕ್ಕೆ ಬಲಕ್ಕೆ ನೀವು ಹೆಂಗೆ ಹೆಗಲ ಮೇಲೆ ಹಾಕ್ಕೊತೀರೋ ಅದೇ ಥರನೇ ಕೆಲಸ ಆಗುತ್ತೆ. ಈಗ ಆಲ್ರೆಡಿ ಮುಂಚೆನೇ ಕೆಲವು ಮಾಡೆಲ್ಗಳು ಬಂದಿದೆ. ಅದರಲ್ಲಿ ಡಿಸ್ಅಡ್ವಾಂಟೇಜ್ ಏನಪ್ಪ ಅಂತಂದರೆ, ಎಡಕ್ಕೆ ಬಲಕ್ಕೆ ನಾವು ಹೆಗಲ ಮೇಲೆ ಹಾಕೊಂಡು ಹೆಂಗೆ ತಿರುಗಿಸ್ತೀವೋ ಈ ಥರ ಎಡಗಡೆಗೆ 4 ಅಡಿ, ಬಲಗಡೆಗೆ 4 ಅಡಿ. ಅದು ಬೇರೆ ಥರ ಡಿಸೈನಲ್ಲಿ ಆಗ್ತಾ ಇರಲಿಲ್ಲ. ಅದನ್ನು ನಾವು ಸಾಲ್ವ್ ಮಾಡೋಕ್ಕಾಗಿ ಈ ಥರ ಸಿಸ್ಟಮ್ ಮಾಡಿದ್ದೀವಿ. ಇದು ಪೇಟೆಂಟೆಡ್ ಡಿಸೈನು. ಸೊ ಹಾಗಾಗಿ ಯಾರು ಇದನ್ನು ಕಾಪಿ ಮಾಡೋಕ್ಕೆ ಹೋಗಬೇಡಿ. ಇದರಲ್ಲಿ ಇನ್ನೊಂದೇನಪ್ಪ ಅಂತಂದರೆ ಇದು ಭಾರಿ ಲೈಟ್ ವೆಯ್ಟ್ ನೋಡಿ, ಒಂದು ಕೈಯಲ್ಲೇ ಎತ್ಬೋದು ನೀವು. ಆಮೇಲೆ ಇದು ಟ್ರೆಂಚು, ಇಲ್ಲಿ ಟ್ರೆಂಚು ಇಳಿಜಾರು ಯಾವ ಥರ ಪ್ರದೇಶದಲ್ಲೂ ಇಲ್ಲೇ ನಾನು ತೋರಿಸ್ತೀನಿ ನಾನು ನಿಮಗೆ. ಸೊ ಇದನ್ನು ಆರಾಮಾಗಿ ತಳ್ಕೊಂಡು ಹೋಗ್ಬೋದು ಈ ಥರ. ಇಲ್ಲಿ ಹಳ್ಳ ಇದೆ, ದಿಣ್ಣೆ ಇದೆ, ಟ್ರೆಂಚಲ್ಲೂ ಹೀಗೆಲ್ಲ ಹೊಡಿಬೋದು. ಇಲ್ಲಿ ನೋಡಿ ಟ್ರೆಂಚ್ ಇದು. ಸೊ ಈ ಥರ ಯಾವುದೇ ಪ್ರದೇಶದಲ್ಲಿ ಬೇಕಾದ್ರೂ ನೀವು ಇದನ್ನು ಮೂವ್ ಮಾಡ್ಕೊಂಡು ಹೊಡಿಬೋದು. ಸೊ ಇದರಲ್ಲಿ ನಾವು ಇಡೀ ದಿನ ಕೆಲಸ ಮಾಡಿದ್ರೂ ನಮಗೆ ಸುಸ್ತಾಗೋದಿಲ್ಲ. ಹೆಣ್ಣಾಳು ಕೈಲಿ ಕೊಟ್ಟರು ಇದನ್ನು ನಾವು ಕೆಲಸ ಮಾಡಿಸ್ಕೊಂಡು ಇದ್ರ ಉಪಯೋಗ ಪಡಿಬಹುದು. ಇದ್ರ ಬೆಲೆ ನಿಮಗೆ ಜಸ್ಟ್ 4,500 ಆಗುತ್ತೆ. ಜಾಸ್ತಿ ವೆಯ್ಟಿಂದ ಬೇಕಂತಂದರೆ ನಿಮಗೆ 3,000 ಕೊಡ್ತೀವಿ. ಅದು ಈ ಥರ ಒಂದೇ ಕೈಯಲ್ಲಿ ಲಿಫ್ಟ್ ಮಾಡೋಕ್ಕಾಗಲ್ಲ. ಇದು ವಿತ್ ಅಟ್ಯಾಚ್ಮೆಂಟ್ ಒಂದೇ ಕೈಯಲ್ಲಿ ಲಿಫ್ಟ್ ಮಾಡೋ ಥರ ಡಿಸೈನ್ ಇದು. ಸೊ ಇದರ ಸದುಪಯೋಗ ಕೊಡಬೇಕು ನೀವು. ನಮ್ಮ ಬ್ರಷ್ ಕಟ್ರಲ್ಲಿ ಒಂದು ದಿನಕ್ಕೆ ಕನಿಷ್ಠ ಅಂದರೆ 1ರಿಂದ 2 ಎಕರೆ ಕಳೆ ಹೇಗಿದೆ ಅದನ್ನು ನೋಡಿಕೊಂಡು ನಾವು ಹೊಡಿಬೋದು. ಸಾಮಾನ್ಯ ಬ್ರಷ್ ಕಟರ್ಸ್ ಎಲ್ಲ ನಿಮಗೆ 1 ಲೀಟ್ರ್ ಪೆಟ್ರೋಲ್ಗೆ 2ರಿಂದ 2.5 ತಾಸು ಮೈಲೇಜ್ ಸಿಗುತ್ತೆ. ಈಗ ನಮ್ಮ ಮಲೆನಾಡು ಭಾಗದ ಅಡಿಕೆ ಬೆಳೆಗಾರರಿಗೆಲ್ಲ ಏನಾಗುತ್ತೆ, ಈ ಥರ ಟ್ರೆಂಚ್ ಸಿಸ್ಟಮ್ ಇರುತ್ತೆ. ಸೊ ಈ ಟ್ರೆಂಚಲ್ಲಿ ಹೆಂಗೆ ನಿಂತ್ಕೊಂಡು ಹೊಡೆಯೋಕ್ಕಾಗತ್ತೆ? ಆಮೇಲೆ ಟ್ರಾಲಿ ಸಿಸ್ಟಮು 2 ಚಕ್ರದಾಗಲಿ ಇದೆಲ್ಲ ವರ್ಕ್ ಆಗಲ್ಲ, ಹೆಗಲ ಮೇಲೆ ಹೊಡಿಲೇಬೇಕು ಅನ್ನೋ ಒಂದು ಥಾಟ್ ಪ್ರಾಸೆಸ್ ಇದೆ. ಈಗ ಈ ಸಿಂಗಲ್ ವೀಲ್ ಆಗಿರೋದ್ರಿಂದ ನಾನು ನಿಮಗೆ ಆಲ್ರೆಡಿ ಹೊಡೆದು ತೋರಿಸ್ದೆ. ನಾವು ಈ ಥರ ಬದು ಮೇಲೆ ನಿಂತ್ಕೊಂಡು ಈ ಟ್ರೆಂಚ್ ಒಳಗೆಲ್ಲ ಹೀಗೆ ಹೊಡೆದಿದ್ವಿ. ಅದಲ್ಲದೆ ಎಲ್ಲಿ ಟ್ರೆಂಚ್ ಒಳಗೆ ಇಳಿಯೋಕ್ಕಾಗುತ್ತೋ ಅಲ್ಲಿ ಟ್ರೆಂಚ್ ಒಳಗೆ ಇಳಿಯೋಣ, ಇಲ್ಲ ಅಂತಂದರೆ ಮೇಲಿಟ್ಕೊಂಡು ಟ್ರೆಂಚ್ ಒಳಗೆ ಈ ಥರ ಸುಲಭವಾಗಿ ಹೊಡಿಬೋದು. ಇದು ವೆಯ್ಟ್ಲೆಸ್ ಆಗಿರೋದ್ರಿಂದ ನಾವು ಹೆಗಲ ಮೇಲೆ ಹಾಕ್ಕೊಂಡಾಗ ಬಗ್ಗಿ ಟ್ರೆಂಚ್ ಒಳಗೆ ಹೊಡೆಯೋಕ್ಕಾಗಲ್ಲ. ವೀಲ್ ಸಿಸ್ಟಮ್ ಆಗಿರೋದ್ರಿಂದ ನಾವು ಆರಾಮಾಗಿ ಟ್ರೆಂಚ್ ಒಳಗೆ ಬುರುಡೆ ಇಳಿಸ್ಬೋದು. ಆಮೇಲೆ ಸೋಗೆ ಏನಾದರೂ ಇದ್ದರೆ ಈ ಥರ ಒಂದು ಕೈಯಲ್ಲಿ ಈ ಥರ ಹ್ಯಾಂಡ್ಲ್ ಹಿಡ್ಕೊಂಡು ಈ ಥರ ಸೋಗೆನ ನಾವೇ ನಮ್ಮ ಮುಂದಿನ ಸೋಗೆನ ತೆಗೆದು ಪಕ್ಕಕ್ಕೆ ಹಾಕ್ಕೊಂಡು ವರ್ಕ್ ಮಾಡ್ಬೋದು. ಇಲ್ಲಿ ಆಮೇಲೆ ಇದನ್ನು ವರ್ಕ್ಸಕ್ಕೆಲ್ಲ ನಾವು ಈ ಥರ ಇದನ್ನು ಹೀಗೆ ಇದ್ರ ಮೇಲೆ ನಿಲ್ಲಿಸ್ಬಿಡ್ಬೋದು, ಇಂಜಿನ್ ಮೇಲೇ. ಇಲ್ಲ ಅಂತಂದರೆ ನಮ್ಮ ಪಕ್ಕದಲ್ಲಿ ಯಾವುದೇ ಒಂದು ಮರ ಗಿಡ ಇದ್ದರೆ ಅದಕ್ಕೆ ಆರಾಮಾಗಿ ಈ ಥರ ವರ್ಕ್ಸಿ ಇಡ್ಬೋದು. ಜಸ್ಟ್ ಒಂದು ಸಿಂಗಲ್ ವೀಲ್ ಅಟ್ಯಾಚ್ ಮಾಡಿದ್ದೀವಿ. ಆಮೇಲೆ ಈ ಥರ ಹ್ಯಾಂಡಲ್ ಸಿಸ್ಟಮ್ ಕೊಟ್ಟಿದ್ವಿ. ಈ ಥರ ಡಿಸೈನ್ ಇಡೀ ವರ್ಲ್ಡಲ್ಲಿ ಎಲ್ಲೂ ಇಲ್ಲ. ಬೇರೆ ನಾನಾ ಥರ ಡಿಸೈನು ಸರಿಯಾಗಿ ವರ್ಕ್ ಆಗಲ್ಲ, ಯಾಕಂದರೆ ಅದರಲ್ಲಿ ಶ್ರಮ ಜಾಸ್ತಿ ಇದೆ ಮತ್ತು ಎಡಕ್ಕೆ ಬಲಕ್ಕೆ ತಿರುಗೋದಿಲ್ಲ. ಇದು ಸಿಂಪಲ್ ಆಗಿ ಒಂದು ಟ್ರಯಾಂಗ್ಯುಲರ್ ಫ್ರೇಮ್ ಸಿಸ್ಟಮ್ ಮಾಡಿ ಇದನ್ನು ಪೇಟೆಂಟ್ ಮಾಡಿದ್ದೀವಿ. ಈ ಎಕ್ವಿಪ್ಮೆಂಟ್ನ ಆಪ್ರೇಟ್ ಮಾಡಬೇಕಂದ್ರೆ ನೀವು ಈ ಇಗ್ನಿಷನ್ ಸ್ವಿಚ್ನ ಇಲ್ಲಿ ಆನ್ ಪೊಸಿಷನ್ಗೆ ಇಟ್ಕೋಬೇಕು. ಆಮೇಲೆ ಸಿಂಪಲ್ ಆಗಿ ಈ ಚೋಕ್ ಆನ್ ಮಾಡಿಕೊಂಡು ಇದನ್ನ ಹಿಂಗೆ ಎಳ್ಕೊಂಡು ಸ್ಟಾರ್ಟ್ ಮಾಡೋದು. ಆಮೇಲೆ ನಿಮಗೆ ಇದು ನಾವು ಸೈಡಲ್ಲಿ ಇರೋದ್ರಿಂದ ನಮಗೆ ಇದ್ರದ್ದೇನು ರಿಬೌಂಡ್ ಬರುತ್ತಲ್ಲ ಕಳೆ, ಅದು ಡೈರೆಕ್ಟಾಗಿ ನಮಗೆ ಬರೋದಿಲ್ಲ. ಆ್ಯಂಡ್ ಇಲ್ಲಿ ಮುಂದೆ ನಾವು ಗಾರ್ಡ್ ಕೊಟ್ಟಿದ್ದೀವಿ. ಸೊ ಎಲ್ಲ ಧೂಳು ಇದೆಲ್ಲ ಈ ಗಾರ್ಡ್ ನಿಮಗೆ ತಡೆಯುತ್ತೆ, ಕಲ್ಲು ಧೂಳು ಎಲ್ಲ ಗಾರ್ಡ್ ನಿಮಗೆ ತಡೆಯುತ್ತೆ. ಸೊ ಸಾಮಾನ್ಯ ನಮ್ಮ ಬ್ರಷ್ ಕಟ್ರಲ್ಲಿ ನಿಮಗೆ ಕಾರ್ಬೊರೇಟ್ರು, ಆಮೇಲೆ ಕ್ಲಚ್ಚು, ಆಮೇಲೆ ಈ ರೋಪು ಇದೆಲ್ಲ ಬದಲಾಯಿಸ್ಕೋಬೇಕಾಗತ್ತೆ. ನಿಮ್ಗೇನು ಮೈಂಟೆನೆನ್ಸ್ ಅಂತ ಏನು ಜಾಸ್ತಿ ಬರೋದಿಲ್ಲ. ಸೊ ಯಾಕಂದರೆ ಇದೆಲ್ಲ ರೋಬಸ್ಟ್ ಡಿಸೈನ್ ಇದೆ, ಏರ್ಕ್ರಾಫ್ಟ್ ಗ್ರೇಡ್ ಮೆಟೀರಿಯಲಿಂದ ತಯಾರಿಸಿರೋದು. ಹಾಗಾಗಿ ಇದಿಷ್ಟು ಹಗುರ ಇದೆ. ನೋಡಿ, ಇಲ್ಲಿ ನೀವು ನೋಡ್ತಾ ಇರೋದು ಸಿಂಗಲ್ ಬುರುಡೆ. ಇದರಲ್ಲಿ ಒಂದು ದಿನಕ್ಕೆ ಏನು ಕೆಲಸ ಆಗುತ್ತೋ ಅದು ನಿಮಗೆ ಅರ್ಧ ದಿನಕ್ಕೆ ಆಗೋ ಥರ ಇದ್ರ ಹಿಂದೆ ಇನ್ನೊಂದು ಬುರುಡೆ ಕೊಟ್ಟಿದ್ದೀವಿ. ಸೊ ಅದರಲ್ಲಿ ಏನಾಗುತ್ತೆ, ಒಟ್ಟೊಟ್ಟಿಗೆ 2 ಅಡಿ ಕವರ್ ಆಗುತ್ತೆ ನಿಮಗೆ. ಸೊ ಎಡಕ್ಕೆ ಬಲಕ್ಕೆ 2 ಅಡಿ ನೀವು ತಿರುಗಿಸಿದಾಗ ಕೆಲಸ ಫಾಸ್ಟ್ ಆಗುತ್ತೆ. 3 ದಿನದ ಕೆಲಸ ಒಂದು ಬುರುಡೆಯಲ್ಲಿ ಆಗುವಂಥದ್ದು 2 ಬುರುಡೆಯಲ್ಲಿ ಒಂದೇ ದಿನಕ್ಕಾಗುತ್ತೆ. ಸೊ ನಿಮಗೆ ಒಂದೇ ಆಳು ಕೂಲಿಲಿ ಒಂದೇ ಪೆಟ್ರೋಲಲ್ಲಿ ನಿಮಗೆ 2ರಿಂದ 3 ದಿನದ ಕೆಲಸ ಆದಾಗ ನಿಮಗೆ ಕನಿಷ್ಠ 1ರಿಂದ 2 ಸಾವಿರ ದಿನಕ್ಕೆ ಉಳಿತಾಯ ಆಗುತ್ತೆ. ಸೊ ಇವಾಗ ಎಲ್ಲರೂ ಕಳೆನಾಶಕಕ್ಕೆ ಏನಕ್ಕೆ ಹೋಗ್ತಾ ಇದ್ದಾರೆ ಅಂತಂದರೆ ಕಳೆ ಹೊಡೆಸಿ ಪೂರೈಸೋಕ್ಕಾಗಲ್ಲ, 1 ಎಕರೆ ಹೊಡೆಸೋಕ್ಕೇ ತುಂಬ ಶ್ರಮ ಆಗ್ತಾ ಇದೆ. ಸೊ ಈ ಥರ ಮೆಕನೈಸೇಷನ್ನು ಮಾಡ್ರನೈಸೇಷನಿಂದ ನಾವು ಎಫಿಷಿಯೆಂಟಾಗಿ ಜಾಸ್ತಿ ದಿನದ ಕೆಲಸ ಕಮ್ಮಿ ಸಮಯದಲ್ಲಿ ಮಾಡ್ಕೋಬೋದು. ಈ ಎಕ್ವಿಪ್ಮೆಂಟ್ನ ಯಾರು ಬೇಕಾದರೂ ಯೂಸ್ ಮಾಡ್ಬೋದು. ಮಕ್ಕಳಾಗ್ಬೋದು, ಮಹಿಳೆಯರಾಗ್ಬೋದು, ವಯಸ್ಸಾದವರಾಗ್ಬೋದು, ಎಲ್ಲರೂ ಯೂಸ್ ಮಾಡ್ಬೋದು. ಈಗ ಇಲ್ಲೇ ನಮ್ಮ ರೈತ ಮಿತ್ರರೊಬ್ಬರಿದ್ದಾರೆ, ಅರುಣ್ ಕುಮಾರ್ ಅಂತ. ಅವರು ಇದ್ರ ಬಗ್ಗೆ ಒಂದು ಫೀಡ್ಬ್ಯಾಕ್ ಕೊಡ್ತಾರೆ. ಬನ್ನಿ ಅರುಣ್ ಅವರೇ.
ಸರ್, ಇದು ಮೊದಲು ನಾವು ಇಲ್ಲಿಗೆ ವೆಯ್ಟ್ ಹಾಕಂತಿದ್ದು, ವೆಯ್ಟಲ್ಲಿ ತುಂಬ ಬ್ಯಾಕ್ ಪೇನ್ ಬರ್ತಾಯಿತ್ತು ನಮಗೆ, ಸಿಕ್ಕಾಪಟ್ಟೆ ಬ್ಯಾಕ್ ಪೇನ್ ಬರ್ತಾಯಿತ್ತು.
ಅಲ್ವಾ? ಹಾಂ,
ಮತ್ತು ಒಂದು ದಿನ ಹೊಡೆದ್ರೆ ಇನ್ನೊಂದು ದಿನ ನಾವು ರಜೆ ಹಾಕ್ಕೊಂಡು ಕೆಲ್ಸಕ್ಕೆ ಹೋಗ್ದಂಗೆ, ಮತ್ತು ಮೆಡಿಷನ್ಗೆ ತುಂಬ ಇದಾಗ್ತಾಯಿತ್ತು, ನನಗೆ ಪ್ರಾಬ್ಲಮ್ ಆಗ್ತಾಯಿತ್ತು. ನಮ್ಮ ಸಾರು ಇದನ್ನು ಮಾಡ್ಕೊತಾ ಅಂದ್ರೆ ನಮ್ಗೆ ಭಾರಿ ಈಸಿ ಆಗ್ತಾಯಿದೆ. ಫುಲ್ಲು ಮುಂದೆ ತಳ್ಬೋದು, ಹಿಂದೆ ತಳ್ಬೋದು, ವೆಯ್ಟ್ ಇಲ್ಲ, ಎತ್ತಾಡ್ಬೋದು, ತುಂಬ ಈಸಿ ಇದೆ ಸರ್ ಇದು. ಇದರ ಒಂದು ಸಿಂಗಲ್ ವೀಲಿಂದ ಟ್ರಾಲಿ ಮಾಡೋದ್ರಿಂದ ನಮಗೆ ಭಾರಿ ಅನುಕೂಲ ಆಗ್ತದೆ. ವೆಯ್ಟೇ ಎಲ್ಲ ನಮಗೆ, ನಮ್ಮ ಇದರಲ್ಲಿ ನಮಗೇನು ವೆಯ್ಟೇ ಬೀಳಲ್ಲ, ಎಲ್ಲ ಬರೀ ಒಂದು ಎರಡು ಬೆಳ್ಳಲ್ಲಿ ಆಡಿಸ್ಬೋದು. ಇವಾಗ ತಳ್ಳೋದಾರು ಇಷ್ಟೇ ಈಜಿಲಿ ತಳ್ಬೋದು. ಮತ್ತು ಇದು ಕೆಲಸನೂ ಅಷ್ಟೇ ಸ್ಪೀಡ್ ಆಗುತ್ತೆ. ಅದರಷ್ಟು ನಾವು ಇದು ಮಾಡೋದು ಇದೇ ಇಲ್ಲ, ಇದರಲ್ಲಿ ಬೇಗ ಬೇಗ ಕೆಲಸ ಮಾಡ್ಕೋಬೋದು ನಾವು. ಫುಲ್ಲು ಎಷ್ಟು ನಾವು ಸುತ್ತಲೂ ತಿರುಗಿಸ್ಬೇಕಾಗ್ಬೋದು ಈ ಥರ.
ಏನು ಸಿಂಗಲ್ ವೀಲ್ ಟ್ರಾಲಿ ನೋಡ್ತಾ ಇದ್ದೀರಲ್ಲ, ಇದು ಇಡೀ ವರ್ಲ್ಡಲ್ಲಿ ನಾವು ಫಸ್ಟ್ ಟೈಮು ಈ ಡಿಸೈನ್ ಕಂಡು ಹಿಡ್ದಿರೋದು. ಇದರಲ್ಲಿ ನಿಮ್ಗೆ ಅಡ್ವಾಂಟೇಜ್ ಅಂತಂದರೆ ಇದು 360 ಡಿಗ್ರಿ ತನಕನೂ ರೊಟೇಟ್ ಮಾಡ್ಬೋದು ನೀವು. ಅಂದರೆ ಇವಾಗ ನೋಡಿ, ನಾನು ನಿಂತಿದ್ದೀನಿ, ಸೊ ಫುಲ್ ಈ ಥರ ನಿಂತ ಜಾಗದಿಂದಾನೇ 360 ಡಿಗ್ರಿ ಬರಬಹುದು. ಈಗ ಮುಂಚೆ ಎಲ್ಲ ಏನು 2 ವೀಲ್ ಟ್ರಾಲಿ ಅಥವಾ ಬೇರೆ ಥರದ ಸಿಂಗಲ್ ವೀಲ್ ಟ್ರಾಲಿಲಿ ಎಡಕ್ಕೆ ಬಲಕ್ಕೆ ನೀವು ಅಬ್ಬಬ್ಬ ಅಂತಂದರೆ ಒಂದು 2-2 ಅಡಿ ತಿರುಗಿಸ್ಬೋದಾಗಿತ್ತು ಈ ಥರ. ಇದರಲ್ಲಿ ಹಂಗಲ್ಲ, ಇದು ನಿಮಗೆ ಫುಲ್ 360 ಡಿಗ್ರಿ ರೊಟೇಷನ್ ಬರುತ್ತೆ. ನಮಗೆ ಮೇಯ್ನಾಗಿ ಬೇಕಾಗಿರೋದು 180 ಡಿಗ್ರಿ ರೊಟೇಷನ್ನು. ನಾವು ಇಲ್ಲಿಂದ ನಿಂತ ಜಾಗದಿಂದ ಎಡಕ್ಕೆ 4 ಅಡಿ, ಬಲಕ್ಕೆ 4 ಅಡಿ ನಮಗೆ ಮೇಯ್ನ್ ಬೇಕಾಗೋದು. ಬಟ್ ಅವಶ್ಯಕತೆ ಇದ್ದರೆ 360 ಡಿಗ್ರಿ ಕೂಡ ನಾವು ಇದರಲ್ಲಿ ಯೂಸ್ ಮಾಡ್ಕೋಬೋದು. ಪ್ರಿಕಾಷನ್ಸ್ ಏನಪ್ಪ ಅಂತಂದರೆ, ನಾವು ಮುಂದ್ಗಡೆ ಗಾರ್ಡ್ ಇರೋದು ನಾವು ಎನ್ಶೂರ್ ಮಾಡಲೇಬೇಕು. ಅದ್ರ ಜೊತೆಗೆ ಐಗೆ ಮತ್ತು ಹೆಡ್ಗೆ ಪ್ರೊಟೆಕ್ಷನ್ ಇಟ್ಕೋಬೇಕು. ಸೊ ಇದರಲ್ಲಿ ಚಾಸಿ ಫ್ರೇಮು ನಾವು ಸೈಡಲ್ಲಿ ನಿಂತ್ಕೊಳ್ಳೋದ್ರಿಂದ ಈ ಡಿಸೈನಲ್ಲೂ ಪ್ರೊಟೆಕ್ಷನ್ ಇದೆ, ಆದರೆ ನೀವು ಮುಖಕ್ಕೆ ಮತ್ತು ಗಾರ್ಡು ಇರೋ ಥರ ನೋಡಿಕೊಂಡೇ ಹೊಡಿಬೇಕಾಗಿದೆ. ಇದು ನಾನು ಕಂಡಿಡ್ದಿದ್ದು ಮೈನಾಗಿ ನಮ್ಮ ರೈತರಿಗೆ ಏನು ಬೆನ್ನೋವು ಬರ್ತಾ ಇತ್ತಲ್ಲ, ಅದರ ನಿವಾರಣೆಗಾಗಿ ಕಂಡುಹಿಡ್ದಿದ್ದು. ಸೊ ಇದನ್ನು ನಾವು ಕಳೆನಾಶಕ ಹೊಡೆದ್ರೆ ಭೂಮಿ ಗುಣಮಟ್ಟ ಹಾಳಾಗುತ್ತೆ, ಎರೆಹುಳು ಉತ್ಪತ್ತಿ ಆಗೋದಿಲ್ಲ. ಹಾಗೆ ಆದರೆ ನಮಗೆ ಅನಿವಾರ್ಯವಾಗಿ ಇದ್ರ ಥರ ವೆಯ್ಟ್ ತಡ್ಕೊಳಕ್ಕಾಗ್ದೇ ನಾವು ಎಲ್ಲ ಕಳೆನಾಶಕಕ್ಕೆ ಹೋಗ್ತಾ ಇದ್ದೀವಿ. ಸೊ ಇದು ತುಂಬ ಸುಲಭ ಇರೋದ್ರಿಂದ ಯಾರು ಬೇಕಾದ್ರೂ ಕೆಲಸ ಮಾಡ್ಬೋದು. ದಿನಕ್ಕೆ 2-2 ಗಂಟೆ ಕಾಲ ಕೆಲಸ ಮಾಡ್ಕೊಳ್ಳಿ. ಕಳೆನಾಶಕ ಯಾವುದೇ ಕಾರಣಕ್ಕೂ ಹೊಡಿಬೇಡಿ. ತಾವು ಅಡಿಕೆ ಬೆಳೆ, ತೆಂಗಿನ ಬೆಳೆ, ತರಕಾರಿ ಬೆಳೆ ಎಲ್ಲೆಲ್ಲಿ ಕಳೆ ಹೊಡಿಬೇಕೋ ಅಲ್ಲೆಲ್ಲ ತಾವು ಬಳಸ್ಕೋಬಹುದು. ಯಾವುದೇ ಥರ ರೈತರು ಈ ಟ್ರಾಲಿ ಸಿಸ್ಟಮ್ನ ಹೆಗಲ ಮೇಲೆ ಹಾಕ್ಕೊಂಡು ಹೊಡೆಯೋ ಬ್ರಷ್ ಕಟ್ಟರಿಗೆ ಯಾರೇ ಬೇಕಾದ್ರೂ ಈ ಟ್ರಾಲಿ ಸಿಸ್ಟಮ್ಗೆ ಅಡ್ಯಾಪ್ಟ್ ಆಗ್ಬೋದು. ನಾವೇ ಎರಡನ್ನೂ ಕೊಡ್ತೀವಿ. ನಿಮಗೆ ಯಾವ ಥರ ಹೊಸ ಒಳ್ಳೆ ಎಂಜಿನ್ ಬೇಕಾದರೆ ಅದನ್ನು ಕೊಡ್ತೀವಿ, ಕಮ್ಮಿ ಕ್ವಾಲಿಟಿ ಎಂಜಿನ್ ಬೇಕಾದ್ರೆ ಅದನ್ನು ಕೊಡ್ತೀವಿ, ಎರಡು ಬುರುಡೆ ಬೇಕಾದ್ರೆ ಅದನ್ನು ಕೊಡ್ತೀವಿ.